ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಯೋಗದ ಬಗ್ಗೆ ಗೊತ್ತಿರಬೇಕು. ಯೋಗ ಅಂದರೆ ಒಂದು ವಿಸ್ಮಯಕಾರಿಯಾದಂಥ ವಿದ್ಯೆ, ರಹಸ್ಯ ವಿದ್ಯೆ ಅಂತ ಹೇಳ್ತಾರೆ. ಆದರೆ ಅದರಲ್ಲಿ ಇರುವಂಥ ಒಂದು ಮಹತ್ವವಾದಂಥ ವಿದ್ಯೆ ಅಂತಂದರೆ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರ ವಿದ್ಯೆ ನಮಗೆಲ್ಲರಿಗೂ ಗೊತ್ತಿದೆ. ಸೂರ್ಯನ ಆರಾಧನೆಯನ್ನು ಮಾಡ್ತಾ ನಾವು ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನು ಪಡೆಯುವಂಥ ವಿದ್ಯೆನೇ ಸೂರ್ಯ ನಮಸ್ಕಾರ. ಇಂಥ ಒಂದು ವಿದ್ಯೆಯನ್ನು ನಾವು ಇನ್ನೊಂದು ರೀತಿಯಲ್ಲಿ ಕೂಡ ಕಲಿಬಹುದು. ಅದಕ್ಕೆ ನಾವು ಹೊಸದಾಗಿ ಒಂದು ಈ ಯೋಗಾಸನದ ಒಂದು ವಿಧವನ್ನು ನಾನು ಹೇಳ್ಕೊಡ್ತೀನಿ ಇವತ್ತು. ಅದು ಸಾಮದಂಡಾಸನ ಅಂಥೇಳಿ. ಹೌದು ವೀಕ್ಷಕರೇ, ಸಾಮದಂಡಾಸನ ಅಂತಂತಂದರೆ ಅದೊಂದು ಯೋಗಾಸನದ ಸೂರ್ಯ ನಮಸ್ಕಾರದ ಇನ್ನೊಂದು ವಿಧಾನ. ಅದನ್ನು ಹೇಗೆ ಮಾಡಬೇಕು, ಅದರಲ್ಲಿ ಯಾವ್ಯಾವ ಆಸನಗಳು ಬರ್ತವೆ ಅನ್ನುವಂಥದ್ದನ್ನು ನಾವಿವತ್ತು ನೋಡೋಣ. ಮುಖ್ಯವಾಗಿ ಸೂರ್ಯ ನಮಸ್ಕಾರವನ್ನು ಸೂರ್ಯನ ಆರಾಧನೆಯೊಂದಿಗೆ ಪ್ರಾರಂಭಿಸೋಣ. ಒಂದನೇದಾಗಿ ಓಂ ಸೂರ್ಯನಾರಾಯಣಾಯ ನಮಃ. 1 2 3 4. ಪ್ರಾರಂಭಿಕವಾದಂಥ ಸೂರ್ಯನ ಆರಾಧನೆ ನಂತರ ಈ ನಾಲ್ಕನೇ ಹಂತವನ್ನು ನಾವು ಮುಟ್ಟಿದ್ದೇವೆ. ಇಲ್ಲಿ ಮುಂಗಾಲಿನ ಮೇಲೆ ಮತ್ತು ಹಿಂಗಾಲಿನ ಮೇಲೆ ನಾವು ಈ ರೀತಿಯಾಗಿ ಮೊಣಕಾಲನ್ನು ಊರಿ ಕುಳಿತುಕೊಳ್ಬೇಕು. ನಂತರ ನಿಧಾನವಾಗಿ ನಮ್ಮ ಬೆನ್ನನ್ನು ಬಾಗಿಸ್ತಾ ಎರಡೂ ಕಡೆಗಳನ್ನು ಎರಡು ಭಾಗಗಳಲ್ಲಿ ಇಟ್ಕೊಂಡು ಹಣೆ ಮತ್ತು ಮೂಗನ್ನು ನಾವು ಇಲ್ಲಿ ನೆಲಕ್ಕೆ ಹಚ್ಚಬೇಕು. ನಂತರ ಐದನೇ ಹಂತ, ಆರನೇ ಹಂತದಲ್ಲಿ ಈ ಎರಡು ಕಾಲುಗಳನ್ನು, ಈ ಮುಂಗಾಲುಗಳನ್ನು ಏನು ಊರಿತಲ್ಲ ಅದನ್ನು ಹಿಂದಕ್ಕೆ ತೆಗೆದುಕೊಳ್ಬೇಕು. ನಂತರ ಏಳನೇ ಹಂತದಲ್ಲಿ ನೇರವಾಗಿ ಈ ವಜ್ರಾಸನ ಸ್ಥಿತಿಯಲ್ಲಿ ಬರಬೇಕು. ಈ ವಜ್ರಾಸನ ಸ್ಥಿತಿಯಲ್ಲಿ ಸ್ಥಿರವಾಗಿ ಮತ್ತು ಸುಖವಾಗಿ ಕುಳಿತುಕೊಳ್ಳಬೇಕು. ಎದೆಯನ್ನು ಉಬ್ಬಿಸಿ ನೇರವಾಗಿ ನೋಡ್ತಾ ಇರಬೇಕು. ನಮ್ಮ ದೃಷ್ಟಿ ನೇರವಾಗಿರಬೇಕು. ಉಸಿರಾಟ ಸಾಮಾನ್ಯವಾಗಿರಬೇಕು ಅಂತ ತಿಳ್ಕೊಳ್ಬೇಕು. ಈ ಹಂತದಲ್ಲಿ ನಾವು ನಿಧಾನವಾಗಿ ಒಂದೊಂದು ಪೋಸ್ಚರನ್ನು ಮಾಡ್ತಾ ಮತ್ತೆ ನಂತರ ನಮ್ಮ ಈ ಹಣೆ ಮತ್ತು ಕುತ್ತಿಗೆಯನ್ನು ಎರಡೂ ಕೈಗಳನ್ನು ಮಗ್ಗಲಿಗೆ ಹಾಕಿಕೊಂಡು ಈ ರೀತಿಯಾಗಿ ಮತ್ತೆ ಹಣೆ ಮತ್ತು ಮೂಗನ್ನು ನಾವು ನೆಲಕ್ಕೆ ತಾಗಿಸಬೇಕು. ಈ ರೀತಿಯಾಗಿ ನಾವು ಚಾಚಿರುವಂಥ ಎರಡೂ ಕಾಲುಗಳನ್ನು ಒಳಕ್ಕೆ ಎಳ್ಕೊಂಡು ಮುಂಗಾಲಿನ ಮೇಲೆ ತಗೊಳ್ಬೇಕು. ಮತ್ತು ಹಿಂಗಾಲಿನ ಮೇಲೆ ದೇಹವನ್ನು ಸ್ಥಾಪಿಸಿಕೊಂಡು ಈ ರೀತಿಯಾಗಿ ಮೊಣಕಾಲನ್ನು ಮಡಿಚಿಕೊಂಡು ಕುಳಿತುಕೊಳ್ಬೇಕು ಮುಂಗಾಲಿನ ಮೇಲೆ.
ಮತ್ತೆ ಮೂಲ ಸ್ಥಾನಕ್ಕೆ ಹೋಗ್ಲಿಕ್ಕೆ ತಲೆಯನ್ನ ಬಾಗಿಸಿ, ಬೆನ್ನನ್ನ ಬಾಗಿಸಿ ಎರಡು ಕೈಗಳನ್ನ ನೆಲಕ್ಕೆ ಚಾಚಬೇಕು. ನಂತರ ಏಕ ಸ್ಥಿತಿ ಒಳಗೆ ಇಲ್ಲಿಗೆ ಒಂದು ಸುತ್ತು ಸಾಮದಂಡಾಸನ ಮುಗಿಯಿತು. ಈಗ ಇನ್ನೊಂದು ಬಾರಿ ನಾವು ಸಾಮದಂಡಾಸನವನ್ನ ಮಾಡೋಣ. ನೇರವಾಗಿ ಮೂಲ ಸ್ಥಾನಕ್ಕೆ. ಓಂ ರವೇಯ ನಮಃ. 1 2 3 4. ಇಲ್ಲಿ ಮುಂಗಾಲಿನ ಮೇಲೆ ನಾವು ಕುಳಿತಿರ್ತೇವೆ ನಾಲ್ಕನೇ ಹಂತದಲ್ಲಿ. ಐದನೇ ಹಂತದಲ್ಲಿ ಬೆನ್ನು ಮತ್ತು ತಲೆಯನ್ನ ಬಾಗಿಸಿ ನೆಲಕ್ಕೆ ತಾಗಿಸುವುದು, ಎರಡು ಕೈಗಳನ್ನ ಮಗ್ಗಲ್ ಇಟ್ಕೊಳ್ಳೋದು. ಆದ್ರೆ ನಮ್ಮ ಮುಂಗಾಲನ್ನ ಇನ್ನೂ ಕೂಡ ಚಾಚಿಲ್ಲ ನಾವು. ನಂತರ ಪಾಚಿನಲ್ಲಿ ಏನು ಮಾಡ್ತೇವೆ ನಾವು, ಎರಡು ಕಾಲುಗಳನ್ನ ಈ ರೀತಿಯಾಗಿ ಚಾಚ್ತೇವೆ, ಮುಂಗಾಲನ್ನ ಈ ರೀತಿಯಾಗಿ ಚಾಚ್ತೇವೆ. ವಜ್ರಾಸನದ ಒಂದು ಭಂಗಿಯಲ್ಲಿ ನಾವು ಬರ್ತೇವೆ. ಈ ವಜ್ರಾಸನದ ಭಂಗಿಯಲ್ಲಿ ಬೆನ್ನು ಹುರಿ ನೇರವಾಗಿರಬೇಕು, ಎದೆ ಉಬ್ಬಿರಬೇಕು ಮತ್ತು ಕುತ್ತಿಗೆಯನ್ನ ನೇರವಾಗಿ ನೋಡ್ತಾ ಕಣ್ಣುಗಳನ್ನ ಸ್ಪಷ್ಟವಾಗಿ ಉಸಿರಾಟವನ್ನ ಗಮನಿಸಬೇಕು. ನಂತರ ನಿಧಾನವಾಗಿ ನಮ್ಮ ಹೊಟ್ಟೆಯನ್ನು ಎಳೆದುಕೊಳ್ತಾ ಒಳಗೆಳೆದುಕೊಳ್ತಾ ನಾವು ಮುಂದಕ್ಕೆ ಬರಬೇಕು. ತಲೆ ಮತ್ತು ಹಣೆಯನ್ನ ನೆಲಕ್ಕೆ ಹಚ್ಚಿ ಎರಡು ಕೈಗಳನ್ನ ನಮ್ಮ ಪಕ್ಕದಲ್ಲಿ ಇಟ್ಕೊಳ್ಬೇಕು. ನಂತರ ಈ ರೀತಿಯಾಗಿ ನಾವು ಚಾಚಿರುವಂತ ಎರಡು ಕಾಲುಗಳನ್ನ ಒಳಕ್ಕೆ ಎಳ್ಕೊಂಡು ಮುಂಗಾಲಿನ ಮೇಲೆ ತಗೊಳ್ಬೇಕು. ಮತ್ತ ಹಿಂಗಾಲಿನ ಮೇಲೆ ದೇಹವನ್ನ ಸ್ಥಾಪಿಸಿಕೊಂಡು ಈ ರೀತಿಯಾಗಿ ಮೊಣಕಾಲನ್ನ ಮಡಿಚಿಕೊಂಡು ಕುಳಿತುಕೊಳ್ಬೇಕು ಮುಂಗಾಲಿನ ಮೇಲೆ. ಮತ್ತೆ ಮೂಲ ಸ್ಥಾನಕ್ಕೆ ಹೋಗ್ಲಿಕ್ಕೆ ತಲೆಯನ್ನ ಬಾಗಿಸಿ, ಬೆನ್ನನ್ನ ಬಾಗಿಸಿ ಎರಡು ಕೈಗಳನ್ನ ನೆಲಕ್ಕೆ ಚಾಚಬೇಕು. ನಂತರ ಈ ಸ್ಥಿತಿ ಒಳಗೆ ಈ ಸಾಮದಂಡಾಸನವನ್ನ ಒಟ್ಟು 10 ಹಂತಗಳಲ್ಲಿ ಸೂರ್ಯನ ಧ್ಯಾನವನ್ನ ಪ್ರಾರಂಭಿಸಿ 1 2 3 10 ವರೆಗೆ ಏನಪ್ಪಾ ಅಂದ್ರೆ ನಾವು ಇದನ್ನ ವಿವಿಧ ಭಂಗಿಗಳಲ್ಲಿ ನಾವು ಮಾಡಿದಾಗ ಇದಕ್ಕೆ ದೇಹ ಮತ್ತು ಮನಸ್ಸನ್ನ ಸ್ವಾಸ್ಥ್ಯಗೊಳಿಸುವಂತ ಒಂದು ಶಕ್ತಿ ಇದೆ. ಇದು ಸೂರ್ಯ ನಮಸ್ಕಾರದಷ್ಟೇ ಶ್ರೇಷ್ಠವಾದಂತಹ ಒಂದು ಆಸನ. ಇದಕ್ಕೆ ಸಾಮ ಮತ್ತು ದಂಡ, ಸಾಮದಂಡಾಸನ ಅಂತ ಕರಿತೇವೆ. ವೀಕ್ಷಕರೇ, ನೋಡಿದ್ರಲ್ಲ, ಇಲ್ಲಿವರೆಗೂ ಸಾಮದಂಡಾಸನವನ್ನ ನೋಡಿದ್ರಿ. ಇದು ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನ ನೀಡೋದ್ರ ಜೊತೆಗೆ ನಮಗೆ ಹಲವಾರು ರೀತಿಯ ಪ್ರಯೋಜನಗಳನ್ನ ಕೊಡ್ತದೆ. ಮುಖ್ಯವಾಗಿ ಇದು ನಮ್ಮ ಬೆನ್ನು ಹುರಿಗೆ ಬಹಳಷ್ಟು ಕೆಲಸವನ್ನು ಕೊಡ್ತದೆ. ನಮ್ಮ ದೇಹದ 72,000 ನಾಡಿಗಳನ್ನ ಶುದ್ಧ ಮಾಡ್ತದೆ ಅಂತ ಹೇಳ್ತಾರೆ. ಈ 72,000 ನಾಡಿಗಳು ಮುಖ್ಯವಾಗಿ ನಮ್ಮ ದೇಹದಲ್ಲಿ ರಕ್ತನಾಳದ ಮೂಲಕ ಈ ನ್ಯೂಟ್ರಿಯೆಂಟ್ಸ್ ಅಂದ್ರೆ ನಮ್ಮ ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ಸಲ್ಲಿಸುವಂಥದ್ದು ಮತ್ತು ಆಕ್ಸಿಜನ್ ಆಮ್ಲಜನಕವನ್ನು ಕೊಡುವಂತ ಒಂದು ಸೆಂಟರ್ಸ್ಗಳಿರ್ತಾವೆ, ಪವರ್ ಸೆಂಟರ್ಸ್. ಅದನ್ನ ಈ ನಾಡಿಗಳು ಅಂತ ಕರಿತೇವೆ ನಾವು. ಆ ನಾಡಿಗಳು ಬ್ಲಾಕ್ ಆದಾಗ ಅಥವಾ ಅವು ಕಟ್ಟಿಕೊಂಡಾಗ ಏನಾಗ್ತದಪ್ಪ ಅಂತಂದ್ರೆ ನಮ್ಮ ದೇಹಕ್ಕೆ ನಿಶ್ಚಿತವಾದಂತಹ ನ್ಯೂಟ್ರಿಯೆಂಟ್ಸು ಮತ್ತು ಆಕ್ಸಿಜನ್ ದೊರೆಯಲ್ಲ. ಈ ಪೋಸ್ಚರನ್ನು ನಾವು ದಿನನಿತ್ಯ 2 ಅಥವಾ 3 ಬಾರಿ ಈ ಸಾಮದಂಡಾಸನವನ್ನು ಮಾಡಿದ್ರೆ ನಮ್ಮ ದೇಹ ಹುರಿಗಡ್ತದೆ, ನಮ್ಮ ನರನಾಡಿಗಳು ಬಿಗಿ ಆಗ್ತವೆ ಮತ್ತು ನಮ್ಮ ದೇಹದ ಸ್ವಾಸ್ಥ್ಯ ಹೆಚ್ಚಾಗ್ತದೆ, ನಮ್ಮ ಮನೋಭೂಮಿಕೆ ಏನಾಗ್ತದೆ ಬಹಳಷ್ಟು ಪರಿಶುದ್ಧವಾಗ್ತದೆ ಮತ್ತು ಗಟ್ಟಿ ಆಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು ಯೋಗ ಅನ್ನೋದು ಜಗತ್ತಿಗೆ ನಮ್ಮ ಆಚಾರ್ಯರು ಮತ್ತು ಗುರು ಪರಂಪರೆ ಕೊಟ್ಟಂತ ಒಂದು ವಿಸ್ಮಯಕಾರಿಯಾದಂಥ ವಿದ್ಯೆ. ಇದರಲ್ಲಿ ಈ ಸೂರ್ಯ ನಮಸ್ಕಾರದಷ್ಟೇ ಶ್ರೇಷ್ಠವಾದಂಥ ಒಂದು ಈ ಸಾಮದಂಡಾಸನದ ಉಪಯೋಗವನ್ನು ನೀವೆಲ್ಲರೂ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.